ವಿಜಯನಗರ ಪೈಪ್ಲೈನ್ ರೋಡಿಂದ ಮೇಲ್ಗಡೆಗೆ ಹೋದ್ರೆ ರಾಘವೇಂದ್ರ ಕಾನ್ವೆಂಟು ಮತ್ತು ನಮ್ಮ ಕಿಶನ್ ಪಕ್ಕದಲ್ಲಿ ಪಕ್ಕದಲ್ಲಿರುವಂಥ ಬೇಕ್ರಿ ಗೋವಿಂದ ಗೋ ಇಲ್ಲ ಹೆಂಗೆ ಎತ್ತವ್ರು ನೋಡಿ ಶಟ್ರಣ್ಣ ಈ ಮ್ಯಾನ್ ಸೂಪರ್ ಮ್ಯಾನ್ ಯಾರು ಬಂದ್ರೂ ಹಿಂಗೆ ಎತ್ತಕ್ಕಾಗಲ್ವೇನೋ ಏನು ಹಾಕ್ಕೊಂಡು ಉಪಯೋಗಿಸ್ಕೊಂಡು ಅದನ್ನು ಎತ್ತವ್ರು ನೋಡಪ್ಪ ರೇಲಿಂಗ್ಗಳಾಕೆ ಎತ್ಕೊಂಡು ಆ ಕಬಣ ಅಷ್ಟೊಂದು ಬೆಂಡಾಗೈತೆ ಬೇಕ್ರಿನಲ್ಲಿ ಎಲ್ಲ ಕಲ್ತನ ಮಾಡಿ ಅದಾದ ಮೇಲೆ ಅಲ್ಲಿಂದ ಮೆಡಿಕಲ್ ಸ್ಟೋರ್ಗೆ ಹೋಗೋರೆ ಮೆಡಿಕಲ್ ಸ್ಟೋರ್ಗೆ ಹೋಗ್ಬಿಟ್ಟು ಅಲ್ಲೂ ಎತ್ಕೊಂಡು ಅಲ್ಲೇನೋ ಹದಿನೈದು ಲಕ್ಷ ಕ್ಯಾಶ್ ಇತ್ತಂತೆ ಏನೋ ಒಡವೆ ಇಕ್ಕಂತೆ ಅಂತೆ ಕಂತೆಗಳ ಸಂತೆ ಅಲ್ಲಿ ಅದಾದಮೇಲೆ ಹೋಗೋರೆ ಅಂದರೆ ಫಸ್ಟ್ ಬೇಕ್ರಿಲಿ ಚೆನ್ನಾಗಿ ತಿಂದ್ಕೊಂಡು ಆರೋಗ್ಯ ಕೆಡಿಸ್ಕೊಂಡು ಮೆಡಿಕಲ್ ಸ್ಟೋರ್ಗೆ ಹೋಗಿ ಮಾತ್ರೆ ತೊಗೊಂಡು ಅಲ್ಲಿ ರೆಡಿ ಆಗ್ಬಿಟ್ಟು ಹೊಟ್ಟೆ ತುಂಬ ಹಾಲು ಕುಡ್ಕೊಂಡು ಇರೋ ಬರೋ ಬೆಣ್ಣೆ ಗಿಣ್ಣೆ ಎಲ್ಲ ಎತ್ಕೊಂಡು ಶಿವ ಪರಮಾತ್ಮ ಅಂತ ಹೊಂಟ್ಬಿಟ್ಟವ್ರೆ ಏನು ಮಾಡೋರು ನೋಡಪ್ಪ ಹ್ಞೂ ಹಿಂಗೆ ಕತೆ ಪಾಪ ಹಾಲು ಅಂಗಡಿಯವರು ಕ್ರೇಟ್ ಎಲ್ಲ ಎತ್ಕೊಂಡೋಗೋರಿ ಹತ್ತು ಸಾವಿರ ಕ್ಯಾಶ್ ಎತ್ಕೊಂಡೋಗೋರಿ ಅಂತ ಹೇಳಿದ್ರು ಪಾಪ